Darshan ಪತ್ನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಕಮೆಂಟ್ ಕೀಚಕರಿಗೆ ಪೊಲೀಸರು ಕಾನೂನಿನ ಪಾಠ ಮಾಡ್ತಾ ಇದ್ದಾರೆ. ಇಬ್ಬರು ಆರೋಪಿಗಳನ್ನ ಬಂಧಿಸಿದ ಖಾಕಿ ಪಡೆ ಅಶ್ಲೀಲ ವೀರರಿಗೆ ಫುಲ್ ಡ್ರಿಲ್ ಮಾಡ್ತಿದ್ದಾರೆ.
ಕಮೆಂಟ್ ಕೀಚಕರ ಐಡಿ ಪತ್ತೆ, ಖಾಕಿ ಬಲೆ. ದಾಸನ ಪತ್ನಿಗೆ ಕಾಟ ಕೊಟ್ಟವರಿಗೆ ಬಿತ್ತು ಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ವಾರ್ ಅನ್ನೋದು ಸಾಮಾನ್ಯವಾಗಿ ಹೋಗಿದೆ. ಈಗೀಗ ಈ ಕಮೆಂಟ್ ಕೀಚಕರಿಂದಾಗಿ ಸೆಲೆಬ್ರಿಟಿಗಳು ಕೂಡ ಕಂಗಾಲಾಗಿ ಹೋಗಿದ್ರು. ಕೆಲ ತಿಂಗಳ ಹಿಂದೆ ಅಶ್ಲೀಲ ವೀರರ ವಿರುದ್ಧ ನಟಿ ರಮ್ಯಾ ಸಮರವನ್ನ ಸಾರಿದ್ರು. ಹಲವರ ವಿರುದ್ಧ ದೂರು ನೀಡುತ್ತಿದ್ದಂತೆ ಪೊಲೀಸರು ಎತ್ತಾಕೊಂಡು ಬಂದಿದ್ರು. ಇದೆಲ್ಲದರ ಬೆನ್ನಲ್ಲೇ ದರ್ಶನ್ ಪತ್ನಿ ಕೂಡ ರಣಕಹಳೆ ಮೊಳಗಿಸಿದ್ರು. ತಮ್ಮ ಬಗ್ಗೆ ಕೆಟ್ಟ ಕೆಟ್ಟ ಕಮೆಂಟ್ ಮಾಡಿದವರಿಗೆ ಕಾನೂನು ಪಾಠ ಮಾಡಬೇಕು ಅಂತ ದೂರು ಕೊಟ್ಟಿದ್ರು. ಇದೆಲ್ಲ ಆಗಿ ವಾರಗಳೇ ಆದ್ರೂ ಪೊಲೀಸರು ನಿಗಾ ವಹಿಸ್ತಿಲ್ಲ ಅಂತ ಮೊನ್ನೆ ಮೊನ್ನೆ ತಾನೇ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದ್ರ ಬೆನ್ನಲ್ಲೇ ಈಗ ಇಬ್ಬರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಒಂದ್ ಕಡೆ ಸ್ವಾಮಿ ಕೊಲೆ ಕೇಸಲ್ಲಿ ದರ್ಶನ್ಗೆ ಟ್ರಯಲ್ ಸಂಕಷ್ಟ ಎದುರಾಗ್ತಿದೆ. ಇನ್ನೊಂದ್ ಕಡೆ ಡೆವಿಲ್ ಸಿನಿಮಾ ಕೂಡ ಸೈಲೆಂಟ್ ಆಗಿ ಸೈಡಿಗೆ ಹೋಗಿದೆ. ಇದೆಲ್ಲದರ ಮಧ್ಯೆ ದರ್ಶನ್ ಪತ್ನಿಯನ್ನ ಕೆಣಕಿದವರಿಗೆ ಪೊಲೀಸರು ಪಾಠ ಮಾಡ್ತಿದ್ದಾರೆ. ಡೆವಿಲ್ ಸಿನಿಮಾದ ಪ್ರಚಾರದ ವೇಳೆ ವಿಜಯಲಕ್ಷ್ಮಿ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ರು. ಆಮೇಲೆ ಸ್ಟಾರ್ ವಾರ್ ಕೂಡ ಶುರುವಾಗಿತ್ತು. ಇದರ ಬೆನ್ನಲ್ಲೇ ಕೆಲವೊಂದಿಷ್ಟು ಮಂದಿ ವಿಜಯಲಕ್ಷ್ಮಿಯನ್ನ ಟಾರ್ಗೆಟ್ ಮಾಡಿದ್ರು. ತೀರಾ ಅಶ್ಲೀಲ ಪದಗಳಿಂದ ನಿಂದಿಸೋದಕ್ಕೆ ಶುರು ಮಾಡಿದ್ರು. ಹೀಗಾಗಿಯೇ 18ಕ್ಕೂ ಹೆಚ್ಚು ಸೋಷಿಯಲ್ ಮೀಡಿಯಾ ಖಾತೆಗಳ ಬಗ್ಗೆ ಸೈಬರ್ ಕ್ರೈಂ ಪೊಲೀಸರಿಗೆ ದೂರು ನೀಡಿದ್ರು. ತೀವ್ರ ತನಿಖೆ ನಡೆಸಿರೋ ಪೊಲೀಸರು ನಿತಿನ್ ಮತ್ತು ಚಂದ್ರಶೇಖರ್ ಅನ್ನೋ ಇಬ್ಬರನ್ನ ಬಂಧನ ಮಾಡಿದ್ದಾರೆ. ದಾವಣಗೆರೆ ಮೂಲದ ಆರೋಪಿ ನಿತಿನ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರೆ, ಮತ್ತೊಬ್ಬ ಆರೋಪಿ ಚಂದ್ರಶೇಖರ್ ಆಟೋ ಓಡಿಸಿಕೊಂಡಿದ್ದಾರೆ. ಇಬ್ಬರ ಐಡಿಯನ್ನ ಪತ್ತೆ ಹಚ್ಚಿ ಕೋಳ ತೊಡಿಸಿದ್ದಾರೆ.
24ನೇ ತಾರೀಕಿಗೆ ಈ ಕೇಸ್ ರಿಜಿಸ್ಟರ್ ಆಗಿದ್ದು ನಮ್ಮ ಸೈಬರ್ ಪೊಲೀಸ್ ಸ್ಟೇಷನಲ್ಲಿ. ಇದರಲ್ಲಿ ಕೆಲವು ಮಾಹಿತಿ ಆಧಾರದ ಮೇಲೆ ನಮ್ಮ ಕ್ರೈಮ್ ಟೀಮ್, CCB team ಅವರು ಇಬ್ಬರು ಜನಗೆ ವಶಕ್ಕೆ ತಗೊಂಡಿದ್ದಾರೆ. ಇನ್ನೂ ಕೆಲವರು ಅರೆಸ್ಟ್ ಆಗಬೇಕು. ಸದ್ಯಕ್ಕೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಒಟ್ನಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದು ಗಬ್ಬೆದ್ದು ನಾರೋದಕ್ಕೆ ಶುರು ಮಾಡಿದೆ. ಅವರ ಮೇಲೆ ಇವರು, ಇವರ ಮೇಲೆ ಅವರು ವೈಯಕ್ತಿಕವಾಗಿ ನಿಂದಿಸೋದಕ್ಕೆ ಶುರು ಮಾಡಿದ್ದಾರೆ. ಎಲ್ಲೋ ಇರ್ತೀವಿ, ನಮ್ಮನ್ನ ಯಾರೂ ನೋಡಲ್ಲ ಅಂತ ಕೆಟ್ಟ ಕೆಟ್ಟ ಕಮೆಂಟ್ ಮಾಡೋರಿಗೆ ಪೊಲೀಸರು ಕಾನೂನಿನ ಪಾಠ ಕಲಿಸಬೇಕಿದೆ. Muniraju, crime bureau, News18 Bengaluru.